ವಿಡಿಯೋ ಮಾಡಂಗಾರೆ ಅಲ್ಲ ಬಂಗಾರಿ, ಎಷ್ಟು ಆಟ ಆಡಿಸ್ತು ಎರಡನ್ನು. ಅದಕ್ಕೊಂದು ಡಬ್ಬ ತಗೊಂಡ್ಬಿಟ್ರೆ ಹಾಂ ನೀರೊಳಗೆ ಹಂಗೇನೆ, ಆಮೇಲೆ ದಪ್ಪ ಇರುತ್ತೆ.
ನೀರ್ ನೋಡಿ ಸರ್, ನೀರೊಳಗೆ ಸಣ್ಣಗೆ ಕಾಣ್ತಿತ್ತು, ಇಷ್ಟು ಸಣ್ಣ ಕಾಣ್ತಿತ್ತು ನೀರೊಳಗೆ.
ಇನ್ನೊಂದು ದೊಡ್ಡದು ಇದರಲ್ಲಿದೆ. ಇಲ್ಲಿ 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 ಬಂದಿರೋದು ಅದು ಈ ಕಡೆ. ಹಾಂ, ಅಲ್ಲೇ ಬಂದು
ಅಲ್ಲೇ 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 ಅಲ್ಲೇ
ಇಲ್ಲಿ ಬದ
ಅಲ್ಲೈತಾ? ನನ್ನ ಮಗನವಲ್ಲ ಅದು.
ಅಲ್ಲಿ ಬದ್ ಮೇಲೆ ಹತ್ತುತ್ತದೆ.
ಅಲ್ಲೋಯ್ತು. ಇನ್ನೊಂದು ಇಲ್ಲೆಲ್ಲೋ ಐತೆ,
ಬಟ್ ಇನ್ನೊಂದು ಚಿಕ್ಕದು ಈ ಕಡೆ ಬತ್ತಾ?
ಹಾಂ, ಇಲ್ಲದೆ ಚಿಕ್ಕದು ಇಲ್ಲೆಲ್ಲ ಅದೆ.
ಇದು ಇಲ್ಲೆಲ್ಲೋ ಇತ್ತು.
ರವಾ
ಹತ್ರ ಬಾ.
ಹ್ಞೂ ಹ್ಞೂ
ಬಂದಿದ್ಯಾ?
ಹ್ಞೂ ಬಂದು ಕಾಣಿಸ್ತಾ ಇದೆ ತುಂಬ ಹತ್ರ.
ಹಾವು ಕಾಣಿಸ್ತಾ ಇದೆಯಾ? ತುಂಬ ಹತ್ರ ಬಾ.
ಝೂಮ್ ಮಾಡಿ, ಝೂಮ್ ಮಾಡಿ. ಹ್ಮ್. The water. Such a different phone.
ಹಂಗಿಟ್ಕೊ.
That pipe is to drag and bring here.
ನೀನು ಹಾವು ನೋಡ್ಬೇಡ, ಅದು ದೊಡ್ಡದು ಹುಷಾರು.
ಹಾಂ,
ಚಿಕ್ಕದು ಸಿಕ್ತು.
ವಿಡಿಯೋ ಮಾಡಂಗಾರೆ.
ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ.
ಇದು ಬಿಲ್ಡಿಂಗ್ ಮಾಡಿ ಹಾಕ್ಬೇಕು.
ಜೈ ಶ್ರೀರಾಮ್.
ಇಲ್ಲಿ ಇಲ್ಲಿ ಕ್ಯಾಪ್ ಇಲ್ಲಿದೆ ಸರ್. ಎಸ್ ಇಲ್ಲ,
ನೋಡ್ದ, ಅದನ್ನ ಹಿಡಿತದೆ, ಇದನ್ನ ಪ್ಲಾನ್ ಮಾಡಿದೆ.
Oh my God.
ಅದು ದಪ್ಪ ಆಗೈತೆ, ಅದೇನು ಸಣ್ಣಾಗೈತಾ?
ಜೈ ಶ್ರೀರಾಮ್. ಏನೋ ಬಂದೈತಲ್ಲ, ಅದನ್ನ ಈಗ ಹಾಕೋದಕ್ಕೆ ಒಂದು ಬೇರೆ ಡಬ್ಬ ಬೇಕು.
ಇಂಥದ್ದೊಂದು ಯಾವ್ದಾದ್ರು ಡಬ್ಬ ಇದ್ರೆ ನೋಡ್ಬಿಟ್ಟ.
ಗೋಕುಲ್, ಮೇಲ್ಗಡೆ ಡಬ್ಬ ಇದ್ರೆ ಎತ್ಕೊಬಾ. ಚೀಲ ಇದ್ರೆ ಆಗುತ್ತಾ?
No?
ಯಾ ಅಲ್ಲ ಬಂಗಾರಿ, ಎಷ್ಟು ಆಟ ಆಡಿಸ್ತು ಎರಡನ್ನು. ಅದಕ್ಕೊಂದು ಡಬ್ಬ ತಗೊಂಡ್ಬಿಟ್ರೆ ಹಾಂ, ನೀರೊಳಗೆ ಹಂಗೇನೆ, ಆಮೇಲೆ ದಪ್ಪ ಇರುತ್ತೆ.
ನೀರ್ ನೋಡಿ ಸರ್, ನೀರೊಳಗೆ ಸಣ್ಣಗೆ ಕಾಣ್ತಿತ್ತು, ಇಷ್ಟು ಸಣ್ಣ ಕಾಣ್ತಿತ್ತು ನೀರೊಳಗೆ. ಹಾ
ಇನ್ನೊಂದು ದೊಡ್ಡದು ಇದರಲ್ಲಿದೆ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಆಯ್ತದೆ.
ಬಿಡು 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 ಬಿಡು, ನೀನು ಬಿಟ್ಬಿಡು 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 ಅಂತ ಇಲ್ಲ.
ಹಾ ಬಿಟ್ಟೆ. ಹಾ ಇಲ್ಲ, ನೀರು ಇಲ್ಲೇ ಒಂದ್ ಸ್ವಲ್ಪ ಸೋರೈತೆ ಎಷ್ಟೋ ನೀರು.
ಹಾಂ
ಏನ್ ಏನ್ ಗೊತ್ತಾ ಸರ್, ಆ ಚೀಲ ಡಬಲ್ ಮಾಡ್ಕೊಬಿಡಿ, ನಾನು ಹೇಳ್ತೀನಿ.
ಹ್ಞೂ ಬೇಡ ಬೇಡ ಬೇಡ, ಒಂದು ಸೆಕೆಂಡ್ ಇಟ್ಕೊ, ಏನು ಬೇಡ, ಇಟ್ಕೊಳಪ್ಪ ನೀನು ಸುಮ್ಮನೆ.
ಆ ಚೀ ನಾನು ಹೇಳುದು ಆ ಕಡೆಯಿಂದ ಈ ಕಡೆಗೆ ಎತ್ಬಿಟ್ರೆ ನೀರೆಲ್ಲ ಈ ಬಟ್ಟೆಯಲ್ಲಿ ಬಂದ್ಬಿಡುತ್ತೆ ಅಂತ.
ಅಯ್ಯೋ, ಈ ಚೀಲದಲ್ಲೇ ಈಚೆ ಹೋಗ್ಬಿಡ್ತದೆ ನೀರಿರಪ್ಪ. ತಲೆ ಕೆಡಿಸ್ಕೊ. ಈ ಕಡೆ ಬಾ ನೀವು, ನೀವು ಈ ಕಡೆ ನಿಂತ್ಕೊಳ್ಳಿ, ನೀನು ವಿಡಿಯೋ ಆ ಕಡೆ ಬಾ.
ನೀನು ಆ ಕಡೆ ಹೋಗೋಣ.
ಈಗ ಕೊಟ್ಟಿದ್ದೀರಾ?
ನಾನು ಇನ್ನೂ ಇನ್ನೂ ಈಸಿಯಾಗಿ ಹೇಳ್ತೀನಿ, ಆ ಕಡೆ ಎತ್ಕೊಬಿಡುವ ಸರ್.
ಬೇಡ,
ಹ್ಮ್ ಆ ನೀರೊಳಗೆ ಹೊಂಟೋಗ್ಬಿಟ್ರೆ ತಿರ್ಗಾ ಕಷ್ಟ.
ಹೋದ್ರು ಹೊಂಟೋದ್ರು ನಾನು ಹಿಡ್ಕೊಂಡ್ಬಿಡ್ತೀನಲ್ಲ ತಿರ್ಗಾ. ನೀನು ಯಾಕೆ ತಲೆ ಕೆಡಿಸ್ಕೊತ? ನಾನು ಇದ್ದೀನಿ.
ಬೀಳ್ತು, ಚೀಲದೊಳಗಡೆ ಬಿದ್ದಿದೆ.
ಬಿದ್ದಿದ್ಯಾ?
ಹಾಂ, ಚೀಲದೊಳಗಡೆ ಬಿದ್ದಿದೆ.
ಹ್ಮ್ ಹ್ಮ್ ಚೀಲ ಒಳಗಡೆ.
ಇಲ್ಲ ಇಲ್ಲ, ಇನ್ನೂ ಫುಲ್ ಬಂದಿಲ್ಲ. ಇಲ್ಲ, ಇನ್ನೂ ಬಾಡಿ ಸ್ವಲ್ಪ ಇದೆ, ಇದೆ ಇಲ್ಲಿ.
ಹ್ಮ್.
ನಿಮ್ಮ ಕೈ ಹತ್ರನೇ ತಲೆ ಇದೆ ಅದು.
We can't see this one. It's not transparent.
Got it.
Yeah, yeah, we found it.
ತಗೊಳಕ್ಕೆ ಇರಿ.
<laughs> Can't it?
ಜೈ ಶ್ರೀರಾಮ್. ಒಂದು ದಾರ ಕೊಡಪ್ಪ ಸಾಕು.
ಅದೇ ಬಿಚ್ಚು ದಾರ ಪೈಪಲ್ಲಿ ಐತೆ.
ಹ್ಞೂ ಇರೋ, ಆಯ್ತು.
ಅದನ್ನು ಬಿಟ್ಕೊಬಿಡಿ ಅಂತ ಅದ್ರೊಳಗೆ. ಅಂದ್ರೆ ಡಬ್ಬ ಸಿಕ್ಬಿಟ್ಟದಲ್ವ ಸಪ್ರೇಟು, ಚೆನ್ನಾಗಿದೆ.
Yeah. Mhm.
ಇರಲಿ ಇರಲಿ, ಏನು ಪರವಾಗಿಲ್ಲ. ಅದಕ್ಕೆ ಗಾಳಿನ ಆಡುತ್ತೆ.
One is smaller one and another one is like little bigger than that one.
ಹ್ಮ್. ಇದು ಹಸಿರು ಇರುತ್ತೆ.
ಹ್ಮ್
ಕಚ್ಚುತ್ತೆ, ಅದರ ವಿಷ ಇಲ್ಲ ಅಲ್ವಾ?
ಕಚ್ಚುತ್ತೆ, ವಿಷ ಇಲ್ಲ, ಕಚ್ಚುತ್ತೆ.
ಎರಡಿದೆ ಸರ್.
Very good.
Without
ನೀರಾವು.
The another one is bigger in that chila.
ಇದು ಎರಡರಷ್ಟಿದೆ ಇದು. ನೀರಾಗು ಕಣ.
ಹ್ಞೂ.
ಬರ್ರಪ್ಪ ಬಂಗಾರಗಳ. ಫಸ್ಟ್ ಚಿಕ್ಕವನ್ನ ಬಿಟ್ಬಿಡೋಣ ಸರ್.
ಹಾಂ, ಬಿಡಿ ಸರ್.
ಬಂಗಾರ ಹೋಗ್ಲಿ, ಬನ್ನಿ, ಅದ್ರ ಬನ್ನಿ. ಹಾಂ, ಸದ್ಯ ಪಾಸ್ ಕೊಟ್ಟು ನೋಡ, ಕಾಣಿಸ್ತಾನಾ?
ಹ್ಞೂ. ಹಾಂ, ಕಾಣಿಸ್ತಾ ಇದೆ.
ಹಾಂ, ನೀರಲ್ಲಿ ಹೆಂಗೋಯ್ತಾ ನೋಡೋಣ. ಅದನ್ನ ನೋಡ್ಕೊಳ್ಳಿ ಸರ್ ಕ್ಲೀನಾಗಿ.
ಹಾಂ ಹಾಂ
ಹಾಂ, ನಡಿ ಪುಟ್ಟ. ಜೈ ಶ್ರೀರಾಮ್. ನಡಿ ನೋಡಿ, ನೀರೊಳಗೆ ಹೆಂಗ್ ಹೋಗ್ತಾನೆ ಇವಾಗ. ಆ ಪಾಕೆಟ್ಸ್ಬಿಟ್ಟು ನೋಡಿ, ಅಲ್ಲಿ ನೋಡಿ,
ಹ್ಞೂ, ಹೌದು.
ನೋಡಿದ್ರಾ? ಈಗ ದೊಡ್ಡವನು. ಬರಪ್ಪ, ಇಲ್ಲಿ ಬನ್ನಿ ಸರ್, ಹಿಂಗೆ ಇಲ್ಲಿ ಬನ್ನಿ. ಜಯ ಆಂಜನೇಯ. ಡಾಕ್ಟ್ರವ ಒಳಗಡೆ ಇಲ್ಲ ಹಾ ಏನಿಲ್ಲ, ಬಂದ್ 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 ಸಿಟಿ ಕಸ ಎಲ್ಲ ನಮ್ ನಮ್ ಜಾಗಕ್ಕೆ ತುಂಬ್ತಾವ್ರೆಲ್ಲ. ಏನಾ ನೋಡ್ಕೊಳ್ಳಿ ಸರ್ ಇವಾಗ.
ಹಾಂ.
ರಾಯ್ ಹೋದಂಗೆ ಹೋಯ್ತಾನ. ಹಾಂ, ನಡಿಯಮ್ಮ ಬಂಗಾರ.
ಹ್ಞೂ.
ಆ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹಾಂ, ನೋಡಿ ಅಲ್ಲಿ ತಲೆ ಎದ್ದ.
ಹೌದು.
ಒಂದ್ಸತಿ ಮುಖ ತೋರಿಸ್ಬಿಟ್ಟೆ ಹೋದ್ರು ಇಬ್ರು.
ಹ್ಞೂ ಹ್ಞೂ, ಬಿಡಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.